ಹೋಲಿ ಹಬ್ಬದ ಪ್ರಯುಕ್ತ ಪೋಲಿಸ್ ಠಾಣೆಯಲ್ಲಿ ಏರ್ಪಡಿಸಿದ ಶಾಂತಿ ಸಭೆ. ಎಸ್ ವೀಕ್ಷಕರೇ, ಅಫಜಲ್ಪುರ ಪಟ್ಟಣದ ಪೋಲಿಸ್ ಠಾಣೆಯಲ್ಲಿ ಇಂದು ಎಲ್ಲಾ ಮುಖಂಡರ ಸಮ್ಮುಖದಲ್ಲಿ ಹೋಲಿ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಏರ್ಪಡಿಸಲಾಯಿತು. ಈ ಶಾಂತಿ ಸಭೆಯನ್ನು ಉದ್ದೇಶಿಸಿ ಅಫಜಲ್ಪುರ ಪಟ್ಟಣದ ಪೊಲೀಸ್ ಠಾಣೆಯ ಪಿಎಸ್ಐ ಸೋಮ್ಲಿಂಗ್ ಒಡೆಯರ್ ಮಾತನಾಡಿ, ಹೋಲಿ ಹಬ್ಬದ ನಿಮಿತ್ತವಾಗಿ ಸಾರ್ವಜನಿಕರು ಬಣ್ಣದಾಟ ಆಡುವುದು ಸಾಂಪ್ರದಾಯಿಕ ಆಚರಣೆಯಾಗಿದೆ. ಬಣ್ಣದೋಕುಳಿ ಸಂಭ್ರಮದಲ್ಲಿ ಸಾರ್ವಜನಿಕರು ಸೌಹಾರ್ದತೆ ಕಾಪಾಡಬೇಕು. ಒತ್ತಾಯದಿಂದ ಯಾರಿಗಾದರೂ ಬಣ್ಣ ಹಚ್ಚುವುದಾಗಲಿ ಅಥವಾ ಬಣ್ಣ ಎರಚುವುದಾಗಲಿ ಮಾಡಬಾರದು. ಬಣ್ಣದಲ್ಲಿ ರಾಸಾಯನಿಕ ಕೆಮಿಕಲ್ ಇರುವುದರಿಂದ ಮತ್ತು ಮುಸ್ಲಿಂ ಬಾಂಧವರ ಪವಿತ್ರ ರಂಜಾನ್ ಹಬ್ಬ ಇರುವುದರಿಂದ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡಬೇಕು ಎಂದು ತಾಲೂಕಿನ ಜನತೆಗೆ ರಂಜಾನ್ ಮತ್ತು ಹೋಲಿ ಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ದಾನು ಪತಾಟೆ, ಶೈಲೇಶ್ ಗುಣಾರಿ, ಸಿದ್ದು ದಿಗ್ಸಂಗಿ, ಪುರಸಭೆಯ ಉಪಾಧ್ಯಕ್ಷರಾದ ಶಿವ ಪದಕಿ, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಗಣಾಚಾರಿ, ಮಕ್ಬೂಲ್ ಪಟೇಲ್, ಚಂದು ದೇಸಾಯಿ, ಶಿವಪುತ್ರ ಸಂಗೊಳ್ಗಿ, ಮಂಜೂರ್ ಪಟೇಲ್, ಶರಣು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಅಫಜಲ್ಪುರ ತಾಲೂಕಿನ ಎಲ್ಲ ಸಮಸ್ತ ಸಾರ್ವಜನಿಕರಲ್ಲಿ ವಿನಂತಿ. ನಾಳೆ ದಿನಾಂಕ 14-3-2025ರಂದು ದೇಶಾದ್ಯಂತ ಹೋಳಿ ಹುಣ್ಣಿಮೆ ಇದ್ದ ಪ್ರಯುಕ್ತವಾಗಿ ತಾವೆಲ್ಲರೂ ಕೂಡ ಹೋಳಿ ಹುಣ್ಣಿಮೆ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದು, ಆಚರಣೆ ಮಾಡುವಂತ ಸಂದರ್ಭಗಳಲ್ಲಿ ಮಾನವ ದೇಹಕ್ಕೆ ಹಾನಿಕರ ಆಗದೇ ಇರುವಂತಹ ರಾಸಾಯನಿಕ ಕೆಮಿಕಲ್ ಮಿಶ್ರಿತವಾದ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಬಳಸಕ್ಕೆ ಹೋಗಬೇಡಿ. ಅದೇ ರೀತಿ ಬಲವಂತವಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಬಣ್ಣ ಹಬ್ಬದಲ್ಲಿ ಯಾರಿಗೂ ಕೂಡ ಸಮಸ್ಯೆ ಉಂಟಾಗುವಂತೆ ಮಾಡಕ್ ಹೋಗಬೇಡಿ. ರಂಜಾನ್ ಪವಿತ್ರ ದಿನ ಇದ್ದ ಪ್ರಯುಕ್ತವಾಗಿ ಯಾವುದೇ ಕಾರಣಕ್ಕೂ ಕೂಡ ವ್ಯಕ್ತಿಗಳಿಗೆ ಸಮಸ್ಯೆ ಉಂಟಾಗದಂತೆ ಯಾರು ಕೂಡ ಬಣ್ಣವನ್ನು ಎರಚಕ್ಕೆ ಹೋಗಬೇಡಿ. ಹಾಗೂ ಪ್ರಸ್ತುತ ದ್ವಿತೀಯ PUC ಪರೀಕ್ಷೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಎಕ್ಸಾಮ್ ಬರೆಯುವಂತ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಯಾವುದೇ ರೀತಿ ಯಾರೂ ಕೂಡ ಬಲವಂತವಾಗಿ ಬಣ್ಣವನ್ನು ಹಾಕಕ್ಕೆ ಹೋಗಬೇಡಿ. ಅದೇ ರೀತಿ ತಾವು ಈ ಒಂದು ಹಬ್ಬವನ್ನು ತುಂಬಾ ಸಂಭ್ರಮದಿಂದ, ಸಡಗರದಿಂದ, ತುಂಬಾ ಖುಷಿಯಿಂದ ಆಚರಣೆ ಮಾಡಿ. ಈ ಒಂದು ಹಬ್ಬದಲ್ಲಿ ಯಾರು ಕೂಡ ಅಹಿತಕರ ಘಟನೆಗಳಾಗದಂತೆ ನಾವು ಮುಂಜಾಗೃತವಾಗಿ ಬಂದೋಬಸ್ತ್ ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ತಮಗೆಲ್ಲರೂ ಕೂಡ ಹೋಳಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ತುಂಬ ಹೃದಯದ ಸ್ವಾಗತ ಹಾಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.